ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕೂಡ ನಾನು ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ಕೊಂಡಿಲ್ಲ, ಅದಕ್ಕೆ ನೈಟ್ ನಾನು ಇವಾಗ ಏನು ಅಡುಗೆ ಮಾಡ್ತೀನೋ ಅದನ್ನೇ ವ್ಲಾಗ್ ಮಾಡೋದು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬನ್ನಿ, ನಾನು ಇವಾಗ ಏನು ಮಾಡ್ತಿದ್ದೀನಿ ಅನ್ನೋದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಬಂದು ನಮ್ಮತ್ತೆ, ಹಾಯ್ ಅತ್ತೆ, ಹಾಯ್. ಅವ್ರಿಗೆ ನಾನು ಕೋಸ್ ಕೊಟ್ಟಿದ್ದೀನಿ ಕಟ್ ಮಾಡಿಕೊಡಿ ಅಂತೇಳಿ. ನಮ್ಮ ಮಾವ ಟಿವಿ ನೋಡ್ತಿದ್ದಾರೆ, ಟಿವಿ ಹಾಕಿದ್ದೀವಿ. ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ನಡೀತಾ ಐತೆ. ಇವಾಗ ಸದ್ಯಕ್ಕೆ ಅಡ್ವರ್ಟೈಸ್ಮೆಂಟ್ ಬಂದೈತೆ, ನಾನು ಮ್ಯೂಟ್ ಮಾಡಿಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವರೊಬ್ಬರೇ ಕಟ್ ಮಾಡ್ತಿದ್ದಾರೆ ಒಂದು ಕೋಸ್ ಫುಲ್ಲು. ಜೊತೆಗೆ ಇವಾಗ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಬೇಕು, ಅದು ಬ್ಯಾಲೆನ್ಸ್ ಐತೆ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋದು ಅಂತೇಳಿ ಮಾಡ್ತಿದ್ದೀನಿ. ಮತ್ತು ಬಟ್ಟೆ ನೋಡಿ, ಇನ್ನೂ ಒಣಗೇ ಇಲ್ಲ ಅವು, ಹಂಗೆ ಇರುತ್ತೆ. ದಿನ ಒಣಗಾಕೋದು ಎತ್ಕೊಳ್ಳೋದು ಇದೇ ಆಗ್ಬಿಟ್ಟೈತೆ. ಅವ್ರ ಕಟ್ಟೆ ಆಯಿತು. ಅಷ್ಟರಲ್ಲಿ ನಾನು ಅವ್ರು ಕಟ್ ಮಾಡೋಕೆ ಕೊಟ್ಬಿಟ್ಟು, ಅವರಷ್ಟು ಕಟ್ ಮಾಡಿದಾರಲ್ವ, ನಾನು ಒಂದು ಸೈಡ್ ಕುಕ್ಕರ್ನಲ್ಲಿ, ಈ ಕುಕ್ಕರ್ನಲ್ಲಿ ಬಂದು ಬೇಳೆ ಕೂಗಿಸ್ತಿದ್ದೀನಿ, ಈ ಕುಕ್ಕರ್ನಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಕೋಸ್ ಬೇಗ ಬೇಯ್ತದತ್ತೆ ಕೋಸು? ಇಲ್ಲ, ಬೇಕತ್ತದೆ, ಜೊತೆಗೇನೆ ಹಾಕ್ತೀನಿ. ಒಂದು ಕೂಗಿಸ್ಬಿಟ್ಟು ಬೇಳೆನ ಹಾಕ್ತೀನಿ. ಸರಿ, ಇದು ನೋಡಿ ನಮ್ಮ ದೇವ್ರ ಮನೆ ನೋಡಿದ್ದೀರಾ ಈಗಾಗಲೇ ಸಾಕಷ್ಟು ಸಲ, ಮತ್ತೆ ತೋರಿಸ್ದೆ. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಕಟ್ ಮಾಡ್ಕೊತ ಸಿಗ್ತೀನಿ, ಅಲ್ಲಿ ತನಕ ಬಾಯ್. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮತ್ತೆ ಕೋಸನ್ನ ಕಟ್ ಮಾಡಿಟ್ಟರು ನೋಡಿ. ನಾನು ಸ್ವಲ್ಪ ರುಚಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಇವಾಗ ಅದೊಂದು ಕೂಕ್ಕೊಳ್ಳಿ. ಅದು ಕೂಗಿದ ತಕ್ಷಣ ಸಾಂಬಾರು ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ. ಹಾಗೆ ನಾನಿಲ್ಲಿ ಕಾಯಿ ಮತ್ತು ಬೆಳ್ಳುಳ್ಳಿ ಹಾಗೆ ಒಂದು ಟೊಮೊಟೊನು ಮತ್ತು ಬೇಳೆ ಸಾಂಬಾರು ಪುಡಿನ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಾಗಿದೆ ಅಂತ ತೋರಿಸ್ದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಕಾಳು, ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಈರುಳ್ಳಿ, ಕರಿಮೆಣಸು ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು ಮಸಾಲೆನ ಊದು ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಇನ್ನೂ ಬೆಂದಿಲ್ಲ, ಬೆಂದರೆ ಸಾಂಬಾರು ರೆಡಿ. ಇಷ್ಟು ಸಾಕು ನಮ್ಮ ಮನೆಗೆ ಎರಡು ಟೈಮ್ಗೆ ಸಾಂಬಾರು. ಹಾಗೆ ಇದು ಕೋಸಿನ ಪಲ್ಯ, ಪಲ್ಯನೂ ಕೂಡ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಬೇಯಿಸಿ ಇಟ್ಕೊಂಡು ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಒಗ್ಗರಣೆ ಕೊಟ್ಟು ಬೇಯಿಸಿರುವಂಥ ಕೋಸು ಮತ್ತು ಬೇಳೆನ ಇದ್ರ ಜೊತೆಗೆ ಹಾಕಿ ಒಗ್ಗರಣೆ ಕೊಟ್ಟು ಇಟ್ಟಿದ್ದೀನಿ. ಇನ್ನೊಂದು ಚೂರು ಪಂಗಬೇಕು ಪಲ್ಯ, ಸಣ್ಣೂರಿನಲ್ಲಿ ಇಟ್ಟಿದ್ದೀನಿ. ಅನ್ನ ಆಲ್ರೆಡಿ ಆಗಿದೆ ಅಲ್ವಾ, ಇವಾಗ ಮುದ್ದೆ ಮಾಡಿಕೊಂಡ್ರೆ ನನ್ನ ಅಡುಗೆ ರೆಡಿ ಆಗುತ್ತೆ. ಸಾಂಬಾರು ನೋಡಿ ಮಳ್ತಾ ಇದೆ. ಸಾಂಬಾರಿಗೆ ರುಚಿ ಒಂದು ಹಾಕಿಲ್ಲ, ಇನ್ನೆಲ್ಲ ಆಗಿದೆ.
ಸಾಂಬಾರಿಗೆ ಕೋಸು ಬೇಯೋಕ್ಕೆಲ್ಲ ನಾನು ರುಚಿ ಹಾಕಿದ್ದೆ ಅಲ್ವಾ, ಅದೇ ನೀರನ್ನೇ ಊದಿರೋದ್ರಿಂದ ಸ್ವಲ್ಪನೇ ಹಾಕ್ತೀನಿ, ಇಲ್ಲಾಂದರೆ ರುಚಿ ಮುಂದಾಗ್ಬಿಡುತ್ತೆ. ಕಡಿಮೆ ಉರಿನಲ್ಲಿ ಬೆಂದರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಮುದ್ದೆ ಮಾಡಬೇಕು. ಮುದ್ದೆಗೆ ನಾನು ಅಕ್ಕಿ ನುಚ್ಚನ್ನ ಹಾಕಿ ಮುದ್ದೆ ಮಾಡ್ತೀನಿ, ತೋರಿಸ್ತೀನಿ ರೀ. ನೋಡಿ, ಅಕ್ಕಿ ನುಚ್ಚನ್ನ ಹಾಕಿದ್ದೀನಿ ಮತ್ತು 2 ಲೋಟ ನೀರು ಹಾಕಿದ್ದೀನಿ. ನಮಗೆ 2 ಲೋಟ ನೀರು ಹಾಕಿದ್ರೆ 4 ಮುದ್ದೆ ಆಗುತ್ತೆ, ಸಾಕು ನಮಗಷ್ಟೇ, ನಮ್ಮ 4 ಜನಕ್ಕೆ. ಇದೊಂದು ಹಿಟ್ಟು ಇಟ್ಟಿದ್ದೀನಿ ನೋಡಿ, ಹಿಟ್ಟಿನ ತಪ್ಪಲೆ. ಅದ್ರ ಮೇಲೆ ನಾನು ಹಿಂಗೆ ಬಿಸಿನೀರು ಇಟ್ಬಿಡ್ತೀನಿ. ಬಿಸಿನೀರು ಕಾಯ್ಕೋತದೆ. ಇದೊಂದು ಟೈಮ್ಗೆ ಮನೆಯವ್ರಿಗೆಲ್ಲ ಆಗೋಷ್ಟು. ಹಾಗೆ ಸಾಂಬಾರನ್ನ ಮಳ್ಳೋದಕ್ಕಿಟ್ಟಿದ್ದೀನಿ. ಸಾಂಬಾರು ಸಣ್ಣ ಉರಿನೇ ಮಾಡಿಟ್ಟಿದ್ದೀನಿ, ಯಾಕೆಂದರೆ ನಿಧಾನ ಉರಿನಲ್ಲಿ ಬೇಯಲಿ ಅಂತ ಹೇಳಿ. ನಾನು ಮತ್ತೆ ಊಟ ಹಾಕ್ಕೊಡ್ಬೇಕಾದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್. ಪಲ್ಯ ಜೊತೆಗೆ ಬಿಸಿ ಬಿಸಿ ಮುದ್ದೆ ಹಾಕ್ಕೊಟ್ಟೆ. ಊಟ ಅವರು ಮಾಡ್ತಿದ್ದಾರೆ, ನಮ್ಮ ಮಾವ ಮತ್ತು ನಮ್ಮ ಅತ್ತೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಊಟಕ್ಕೆ ಹಾಕೋತಿದ್ದೀನಿ. ಅವರು ಫೋನ್ ಇದ್ದರೆ ಮಾತ್ರ ಊಟ ಸೇರೋದು. ಅವರು ಕೂಡ ಊಟ ಕೊಟ್ಟು ಹಾಗೆ ನಾನು ಊಟ ಮಾಡಿಕೊಂಡು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ತಿದ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಥರ ಮಿಸ್ಟೇಕ್ಸ್ ಆಗದೇ ಇರೋ ಥರ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.